ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯ ದಿನದ ಅಂಗವಾಗಿ ಏಪ್ರಿಲ್ ಹದಿಮೂರರಂದು ಆನೇಕಲ್ ತಾಲೂಕಿನ ಸರ್ಜಾಪುರದ ಟೌನ್ನಲ್ಲಿ ವಿಸಿಕೆ ಪಕ್ಷದ ವತಿಯಿಂದ ಸ್ವಾಭಿಮಾನದ ಸ್ವತಂತ್ರ ರಾಜ್ಯಾಧಿಕಾರದ ಕಡೆ ಸಾಗುವ ಜಾಗೃತಿ ಸಂಕಲ್ಪ ಜಾಥವನ್ನು ಮಾಡಲು ಸಕಲ ಸಿದ್ಧತೆಗಳನ್ನು ಹಮ್ಮಿಕೊಂಡಿದ್ದು, ಇಂದು ಸರ್ಜಾಪುರದ ಖಾಸಗಿ ಹೋಟೆಲ್ ಆವರಣದಲ್ಲಿ ವಿಸಿಕೆ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಎಂಸಿಹಳ್ಳಿ ವೇಣುರವರು ಮತ್ತು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ವಂದೇ ಮಾತರಂ ಮಹೇಶ್ ರವರ ನೇತೃತ್ವದಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಇನ್ನು ಪೂರ್ವಭಾವಿ ಸಭೆಯಲ್ಲಿ ದಲಿತ ಮುಖಂಡರು ಹಾಗೂ ಹೋರಾಟಗಾರರು, ದಸಂಸ ಮುಖಂಡರುಗಳು ಏಪ್ರಿಲ್ ಹದಿಮೂರರಂದು ಆನೇಕಲ್ ತಾಲೂಕಿನ ಸರ್ಜಾಪುರದ ಟೌನ್ನಲ್ಲಿ ಜಾಗೃತಿ ಸಂಕಲ್ಪ ಜಾಥವನ್ನು ಆಚರಿಸಲು ಬೆಂಬಲವನ್ನು ಸೂಚಿಸಿದರು. ಇನ್ನು ಸಭೆಯಲ್ಲಿ ಹಿರಿಯ ಹೋರಾಟಗಾರರಾದ ಮಾವಳ್ಳಿ ವೆಂಕಟೇಶ್, ವಿಸಿಕೆ ಪಕ್ಷದ ರಾಜ್ಯ ಕಾರ್ಯದರ್ಶಿ ವಿ ರಾಜ್ಕುಮಾರ್, ಡಿಪಿಐ ರಾಜ್ಯಾಧ್ಯಕ್ಷರು ನಾಗಮಣಿ ಮೌರ್ಯ, ಹೋರಾಟಗಾರರಾದ ಸುರೇಶ್ ಪ್ರಬುದ್ಧ, ಜಾಲಿ ವೆಂಕಟೇಶ್, ಅಣ್ಣಯ್ಯ, ವಿಸಿಕೆ ಪಕ್ಷದ ಮುಖಂಡರಾದ ರಾಜೀವ್ ಗಾಂಧಿನಗರ ಜಗದೀಶ್, ಗೋಪಸಂದ್ರ ವೆಂಕಟೇಶ್, ವಿಸಿಕೆ ಪಕ್ಷದ ಕೋಲಾರ ಜಿಲ್ಲೆಯ ಉಪಾಧ್ಯಕ್ಷ ವೀಣಾ ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿ ಮುರಳಿ ಬೌದ್ಧ್, ಮಾಲೂರು ತಾಲೂಕು ಕಾರ್ಯದರ್ಶಿ ಶೇಷಲಕ್ಷ್ಮಿ, ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ಜೈಭೀಮ್ ಆನಂದ್ ಕುಮಾರ್, ನೆರಿಗಾ ಪಂಚಾಯಿತಿ ಸದಸ್ಯ ಪ್ರಶಾಂತ್, ವಿಸಿಕೆ ಪಕ್ಷದ ಮುಖಂಡರಾದ ಮಹೇಂದ್ರ ಮಟ್ನಹಳ್ಳಿ, ಕಾಡ ಅಗ್ರಹಾರ ಸತೀಶ್, ಮುರಳೀಕೃಷ್ಣ ಹಾಗೂ ದಸಂಸ ಮುಖಂಡರು, ಹೋರಾಟಗಾರರು ಭಾಗವಹಿಸಿದರು.
ಜೈ ಭೀಮ್. ನಾನು ಈ ನಾಡಿನ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ಬಾರಿ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯ ಅಂಗವಾಗಿ ಏನು ಈ ಆನೇಕಲ್ ತಾಲೂಕಿನ ದಲಿತ ಚಳವಳಿಗಳ ಜೊತೆ ವಿ ಸಿ ಕೆ ಪಾರ್ಟಿ ನೇತೃತ್ವದಲ್ಲಿ ರಾಜ್ಯಾಧಿಕಾರ ಕಡೆ ಸಾಗುವ ಸಂಕಲ್ಪ ದಿನವನ್ನಾಗಿ ನಾವು ಆಚರಣೆ ಮಾಡಲಿಕ್ಕೆ ಇವತ್ತು ಸಭೆ ಸೇರಿ ನಿರ್ಧರಿಸಿ ನಾವು ತೀರ್ಮಾನ ಕೈಗೊಂಡಿದ್ದೇವೆ. ಈ ತೀರ್ಮಾನ ತೀರ್ಮಾನದ ನಿರ್ಣಯ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಏನು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಚಳವಳಿಯ ನಾಯಕರುಗಳು ಮತ್ತು ನಮ್ಮ ವಿ ಸಿ ಕೆ ಪಕ್ಷದ ಪದಾಧಿಕಾರಿಗಳೊಟ್ಟಿಗೆ ನಾವು ಬೈಕ್ ಜಾಥವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಹಳ್ಳಿ ಹಳ್ಳಿಗೆ ನಾವು ರಾಜ್ಯಾಧಿಕಾರದ ಕಡೆ ಸಾಗುವ ಒಂದು ಸಂಕಲ್ಪ ದಿನದ ವಿಚಾರವನ್ನು ಜನರಲ್ಲಿ ಮೂಡಿಸ್ಲಿಕ್ಕೆ ನಾವು ಮುಂದಾಗಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.
ವಿ ಸಿ ಕೆ ಪಕ್ಷಕ್ಕೆ ರಾಷ್ಟ್ರೀಯ ಪಕ್ಷದ ಮಾನ್ಯತೆ ಸಿಕ್ಕಿದೆ, ಇದ್ರ ಬಗ್ಗೆ ಹೇಳೋದು.
ವಿ ಸಿ ಕೆ ಪಕ್ಷದ ಒಂದು ಹೋರಾಟದಿಂದ ಬಂದಂಥದ್ದು ವಿ ಸಿ ಕೆ ಪಕ್ಷ ಚಳುವಳಿಯಾಗಿ, ಆ ಚಳುವಳಿಯ ಚಳುವಳಿಯನ್ನ ಮುನ್ನಡೆಸ್ತಾ ಈ ಶೋಷಿತ ಸಮುದಾಯಗಳು ಮತ್ತೆ ಸಣ್ಣ ಸಣ್ಣ ಹಿಂದುಳಿದ ವರ್ಗಗಳು ಮತ್ತೆ ಅಲ್ಪಸಂಖ್ಯಾತರು ಈ ಸಮಾಜದಲ್ಲಿ ರಕ್ಷಣೆ ಪಡಿಬೇಕು, ಹಕ್ಕುಗಳನ್ನ ಪಡಿಬೇಕು, ಸಾಮಾಜಿಕ ಸಮಾನತೆಯನ್ನ ಪಡಿಬೇಕಂತ ಅನ್ನ ಅನ್ನೋದಾದ್ರೆ ದಲಿತ ಚಳುವಳಿಗಳು, ಹಿಂದುಳಿದ ವರ್ಗದ ಸಣ್ಣ ಸಣ್ಣ ಚಳುವಳಿಗಳವರು ಎಲ್ಲರೂ ಸಹ ಅವರು ಅಲ್ಪಸಂಖ್ಯಾತರು ಒಟ್ಟುಗೂಡಿಸ್ಕೊಂಡು ರಾಜಕೀಯ ಚಳುವಳಿಯ ಕಡೆ ಸಾಗಿ ಅಧಿಕಾರವನ್ನ ಪಡೆದಾಗ ಮಾತ್ರ ಅಂತೇಳಿ ಅರ್ಥ ಮಾಡಿಕೊಂಡು V C K V C K ಸಂಘಟನೆ ರಾಜಕೀಯ ಪಕ್ಷವಾಗಿ ಪರಿವರ್ತನೆಯಾಗಿ ಇವತ್ತು ರಾಜ್ಯದಲ್ಲಾಗ್ಬೋದು, ತಮಿಳುನಾಡಲ್ಲಾಗ್ಬೋದು, ಅಥವಾ ಆಂಧ್ರದಲ್ಲಾಗ್ಬೋದು, ಕೇರಳದಲ್ಲಾಗ್ಬೋದು, ಮತ್ತೆ ಪಾಂಡಿಚೇರಿಯಲ್ಲಾಗ್ಬೋದು, ಮತ್ತೆ ಮಹಾರಾಷ್ಟ್ರದಲ್ಲಾಗ್ಬೋದು ತನ್ನ ಅಸ್ತಿತ್ವವನ್ನ ತನ್ನ ಅಸ್ತಿತ್ವವನ್ನ ರೂಪಿಸ್ಕೊಳ್ಳೋದ್ರ ಮುಖಾಂತರ ಇವತ್ತು ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಮುಂದೊಂದು ದಿನ ರಾಷ್ಟ್ರೀಯ ಪಕ್ಷವನ್ನಾಗಿ ಈ ವಿಸಿಕೆ ಪಕ್ಷ ಅಸ್ತಿತ್ವವನ್ನ ಪಡೆದುಕೊಳ್ಳುತ್ತೆ. ಆದ್ರೆ ಇವತ್ತಿನ ಒಂದು ಕಾಲಘಟ್ಟಕ್ಕೆ ದಕ್ಷಿಣ ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲೂ ತನ್ನ ಅಸ್ತಿತ್ವವನ್ನ ಇವತ್ತು ಪ್ರಾರಂಭ ಅಸ್ತಿತ್ವವನ್ನ ಪ್ರಾರಂಭಿಸಿ ಇವತ್ತು ಶುರು ಮಾಡ್ತಾ ಇದೆ ತನ್ನ ರಾಜಕೀಯ ಹೋರಾಟವನ್ನ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಮುಂದೆ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಾರೆ?
ಈಗಾಗಲೇ ಏನು ಈ ಸಭೆಯನ್ನ ಕರೆದಿರ್ತಕ್ಕಂಥ ಉದ್ದೇಶನೂ ಅದೇ. ಇವತ್ತು ಈ ದೇಶದಲ್ಲಿ ಎಪ್ಪತ್ತೈದು ವರ್ಷಗಳಿಂದ ಆಳ್ವಿಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಆಗ್ಬೋದು, ಬಿಜೆ ಬಿಜೆಪಿ ಆಗ್ಬೋದು, ಅಥವಾ ಇನ್ನಿತರ ಪಕ್ಷಗಳು ಯಾವುದೇ ಪಕ್ಷಗಳಾಗಿರ್ಬೋದು, ಆದ್ರೆ ಇವತ್ತು ಈ ಪಕ್ಷಗಳು ಯಾವ ಯಾರು ಸಹ ಅಲ್ಪಸಂಖ್ಯಾತರು ಮತ್ತೆ ಸಣ್ಣ ಸಣ್ಣ ಹಿಂದುಳಿದ ವರ್ಗದವರ ಬಗ್ಗೆ ಮತ್ತೆ ಶೋಷಿತರ ಬಗ್ಗೆ ಯಾವತ್ತೂ ಸಹ ಕಾಳಜಿ ವಹಿಸಿ ಅಧಿಕಾರವನ್ನು ನಡೆಸಿ ಇವರ ರಕ್ಷಣೆಗಾಗಿ ಇವರಿಗೆ ಸಿಗಬೇಕಾದಂಥ ಹಕ್ಕುಗಳನ್ನು ಕೊಡಿಸ್ಲಿಕ್ಕಾಗಿ ಅಧಿಕಾರವನ್ನು ನಡೆಸಿರ್ತಕ್ಕಂಥ ಚರಿತ್ರೆ ಇಲ್ಲ. ಆದ್ರೆ ಈ ದೇಶದಲ್ಲಿ ಇವತ್ತು ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಪಕ್ಷ ಏನಿದೆ, ಈ ಪಕ್ಷ ಸಂವಿಧಾನವನ್ನ ಇಲ್ಲವಾಗಿಸಿ ಆ ಸಂವಿಧಾನವನ್ನ ವಿನಾಶ ಮಾಡುವ ಕಡೆ ಇವತ್ತು ಹುನ್ನಾರವನ್ನ ಮಾಡಿ ಇವತ್ತು ಮೀಸಲಾತಿ ಹಕ್ಕುಗಳನ್ನ ಇಲ್ಲವಾಗಿಸುವಂಥದ್ದು, ಶೋಷಿತ ಸಮುದಾಯ ಹಕ್ಕುಗಳ ವಿರುದ್ಧವಾಗಿ ಹೊಸ ಹೊಸ ಕಾಯ್ದೆಗಳನ್ನ ಜಾರಿಗೆ ತರುವಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ರೈತಾಪಿ ಜನರ ಜನರ ಸಮಸ್ಯೆಗಳನ್ನ ಬಗೆಹರಿಸಲ ಬಗೆಹರಿಸದೆ ರೈತರಿಗೆ ಇನ್ನಷ್ಟು ಸಮಸ್ಯೆಗಳು ಬ ತಂದೊಡ್ಡುವಂತ ಕೆಲಸಕ್ಕೆ ಹೊಸ ಹೊಸ ಕಾಯ್ದೆಗಳನ್ನ ತರ್ತಾ ಇರ್ತಕ್ಕಂಥದ್ದು. ಸೊ ಈ ವಿಚಾರವಾಗಿ ನಮ್ಮ ಜನರಲ್ಲಿ ವಿಸಿಕೆ ಪಕ್ಷದ ವತಿಯಿಂದ ರಾಜ್ಯಾಧಿಕಾರದ ಕಡೆ ಸಾಗುವ ಸಂಕಲ್ಪ ದಿನವನ್ನಾಗಿ ಅಂಬೇಡ್ಕರ್ ಅವರ ಜಯಂತಿಯನ್ನು ನಾವು ಆಯ್ಕೆ ಮಾಡಿಕೊಂಡು ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ನಾವು ರಾಜ್ಯಾಧಿಕಾರ ಕಡೆ ಸಾಗುವ ಸಂಕಲ್ಪ ದಿನವನ್ನಾಗಿ ವಿಸಿಕೆ ಪಕ್ಷದಿಂದ ಹಮ್ಮಿಕೊಳ್ಳೋದ್ರ ಮುಖಾಂತರ ಹಳ್ಳಿ ಹಳ್ಳಿಗಳ ಕಡೆ ನಾವು ಹೆಜ್ಜೆ ಹಾಕಿ ಜನರಲ್ಲಿ ಪ್ರಜ್ಞೆ ಮೂಡಿಸಿ ನಾವು ಪಕ್ಷವನ್ನ ಬಲಪಡಿಸುವ ಕೆಲಸವನ್ನ ನಾವು ಮಾಡ್ತೇವೆ. ಈ ರಾಜ್ಯದಲ್ಲಿ ಒಂದಲ್ಲ ಒಂದ್ ದಿವಸ ಈ ರಾಜ್ಯವನ್ನ ಆಳುವ ಪಕ್ಷವನ್ನಾಗಿ ನಾವು ಕಟ್ಟೆ ಕಟ್ತೇವೆ ಅಂತೇಳಿ ತಮ್ಮ ವಾಹಿನಿಯ ಮೂಲಕ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಸರ್ಜಾಪುರ ಸರ್ಜಾಪುರ ಟೌನ್, ನಂತರ ಮುಗಳೂರು ಪಂಚಾಯತಿ, ತದನಂತರ ನೆರ್ಗ ಪಂಚಾಯತಿ, ತದನಂತರ ದೊಮ್ಮಸಂದ್ರ ಪಂಚಾಯತಿ, ತದನಂತರ ಯಮರೆ ಪಂಚಾಯತಿ, ತದನಂತರ ಅಂದೇನಹಳ್ಳಿ ಪಂಚಾಯತಿ, ಮತ್ತೆ ಬಿಲ್ಲಾಪುರ ಪಂಚಾಯತಿ, ತದನಂತರ ನಾವು ಸರ್ಜಾಪುರದ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂದೆ ಆ ರ್ಯಾಲಿಯನ್ನು ನಾವು ಮುಕ್ತಾಯಗೊಳಿಸ್ತೇವೆ. ಇದೇ ರೀತಿ ನಾವು ಅಂಬೇಡ್ಕರ್ ಅವರ ಹೋರಾಟಗಳೇನಿದೆ, ಪ್ರತಿ ಹೋರಾಟಗಳು ದಿನಾಂಕ ಮತ್ತೆ ವರ್ಷ, ಆ ದಿನಾಂಕದ ವರ್ಷದಂದು ನಾವು ಪ್ರತಿ ಹೋಬಳಿಗಳಲ್ಲೂ ನಾವು ರ್ಯಾಲಿಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಇಡೀ ತಾಲೂಕಿನಾದ್ಯಂತ ವಿ ಸಿ ಕೆ ಪಕ್ಷದ ರಾಜ್ಯಾಧಿಕಾರ ರಾಜ್ಯಾಧಿಕಾರದ ಕಡೆ ಸಾಗುವ ಸಂಕಲ್ಪ ದಿನವನ್ನು ನಾವು ಇಡೀ ತಾಲೂಕಿನಾದ್ಯಂತ ಸಾರ್ಲಿಕ್ಕೆ ನಾವು ಮುಂದಾಗಿ ಮುಂದಾಗುವ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.
ಸರ್, ಈ ಹಿಂದೆ ಚುನಾವಣೆಗೆ ತಾವೇ ಅಭ್ಯರ್ಥಿಯಾಗಿ ನಿಲ್ತೀರಾ ಅಂತ ಸಾಕಷ್ಟು ಇಲ್ಲಿನ ತಮ್ಮ ಬೆಂಬಲಿಗರುಗಳು ಮತ್ತೆ ಪಕ್ಷದ ಕಾರ್ಯಕರ್ತರು ಆಸೆಯನ್ನು ಇಟ್ಕೊಂಡಿದ್ದಾರೆ. ಆದ್ರೆ ಕೊನೆ ಕ್ಷಣದಲ್ಲಿ ನೀವು ಹಿಂದೆ ಸರಿದ್ರಿ. ಇದರಿಂದ ಪಕ್ಷ ಸಂಘಟನೆಗೆ ಹಿನ್ನಡೆ ಆಗಲ್ವಾ ಸರ್, ಇಂತಹ ನಿರ್ಧಾರಗಳು ಕೈಗೊಳ್ಳೋದ್ರಿಂದ?
ಇಲ್ಲ, ಯಾಕಂದ್ರೆ ನಾವು ನಾವು ನಿರ್ಧಾರಗಳನ್ನು ಕೈಗೊಂಡೇ ಇರಲಿಲ್ಲ. ನಾವು ಪಕ್ಷದ ಪಕ್ಷದ ಅಭ್ಯರ್ಥಿಯಾಗಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತೇಳಿ ನಮ್ಮ ಪಕ್ಷದ ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ರು. ಆದ್ರೆ ಪಕ್ಷದ ರಾಷ್ಟ್ರೀಯ ನಾಯಕರ ಜೊತೆ ಇಂಡಿಯಾ ಒಕ್ಕೂಟದಲ್ಲಿ ನಿಮ್ಮ ಪಕ್ಷನೂ ಸಹ ಇದೆ, ನೀವು ಅಭ್ಯರ್ಥಿಗಳನ್ನ ಹಾಕ್ಬೇಡಿ, ಮುಂದಿನ ಚುನಾವಣೆಗಳಲ್ಲಿ ರಾಜಕೀಯ ಪಾಲುದಾರಿಕೆಯನ್ನ ನಾವು ಹಂಚಿಕೆ ಮಾಡ್ಕೊಳ್ಳೋಣ, ಈ ಬಾರಿ ಬೇಡ ಅಂತೇಳಿ ನಮ್ಮ ಇಂಡಿಯಾ ಒಕ್ಕೂಟದ ನಾಯಕರುಗಳು ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ ಮಾತುಕತೆ ಮಾಡಿದ ವಿಚಾರವಾಗಿ ನಾವು ಸ್ಪರ್ಧೆಯಿಂದ ಹಿಂದೆ ಸರಿಯುವಂತ ಕೆಲಸ ಆಯಿತು.
ಮತ್ತೆ ಹಾಗಾದ್ರೆ ತಾವು ಎಂ ಪಿ ಎಲೆಕ್ಷನ್ ಅಲ್ಲೂ ನಿಂತಿದ್ರಲ್ಲ ಸರ್, ಆಗ್ಲೂ ಇಂಡಿಯಾ ಒಕ್ಕೂಟದ ಭಾಗವಾಗಿತ್ತಲ್ಲ ಸರ್ ವಿ ಸಿ ಕೆ ಪಕ್ಷ?
ಎಸ್, ಆ ಇಂಡಿಯಾ ಒಕ್ಕೂಟದ ಭಾಗವಾಗಿದ್ದಾಗ ನಾವು ಎಂ ಪಿ ಕೋಲಾರದಲ್ಲಿ ಒಂದು ಕ್ಷೇತ್ರ ಪರಿಶಿಷ್ಟ ಜಾತಿ ಮೀಸಲಾತಿಯ ಕ್ಷೇತ್ರ ಆಗಿರೋದ್ರಿಂದ ಆ ಕ್ಷೇತ್ರದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ಒಂದು ಪಕ್ಷಕ್ಕೆ ಆ ಕ್ಷೇತ್ರವನ್ನು ನೀವು ಕೊಡ್ಬೇಕಂತೇಳಿ ಇಂಡಿಯಾ ಒಕ್ಕೂಟದ ಒಕ್ಕೂಟದ ನಾಯಕರುಗಳ ಜೊತೆ ಮಾತುಕತೆ ಮಾಡಿದಾಗ, ಇಲ್ಲ ಈ ಬಾರಿ ಬೇಡ, ಈಗಾಗಲೇ ನಾವು ಘೋಷಣೆ ಮಾಡಿದ್ದೀವಿ, ನಾವೇನಾದ್ರೂ ಈ ಬಾರಿ ನಿಮಗೆ ಆ ಕ್ಷೇತ್ರವನ್ನು ಕೊಟ್ಟಿದ್ದೇ ಆದಲ್ಲಿ ಅದು ತಪ್ಪಾಗುತ್ತೆ ಅಂತೇಳಿ ನಾವು ಮುಂದಿನ ಚುನಾವಣೆಗಳಿಗೆ ನಾವು ನಿರ್ಧಾರವನ್ನು ತೆಗೆದುಕೊಂಡು ನಿಮ್ಮ ಪಕ್ಷದ ಅಭ್ಯರ್ಥಿಗೆ ನಾವು ಎಮ್ ಎಲ್ ಎ ಆಗಲಿ ಅಥವಾ ಸಂಸತ್ ಸದಸ್ಯರಾಗಿ ಆಯ್ಕೆ ಆಗುವಂಥ ಕ್ಷೇತ್ರವನ್ನು ಯಾವುದಾದ್ರೂ ನಾವು ಕೊಡ್ತೇವೆ ಅಂತ ಹೇಳಿ ಮಾತುಕತೆ ಮಾಡಿದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ.
ಸರ್, ರಾಜ್ಯ ಮಟ್ಟದ ನಾಯಕರು ಭಾಗವಹಿಸ್ತಾರೆ ಸರ್?
ರಾಜ್ಯ ಮಟ್ಟದ ನಾಯಕರು ಯಾವ ಯಾವ ನಾಯಕರು, ಸಂಘಟನೆ ನಾಯಕರ ಅಥವಾ ಪಕ್ಷದ ನಾಯಕರ ಬರ್ತಾರೆ.
ವಿಸಿಕೆ ವಿಸಿಕೆ ಪಕ್ಷದ ನಾಯಕರು ಯಾರ್ಯಾರು?
ಈಗ ನೋಡಿ, ರಾಜ್ಕುಮಾರ್ ಅವರಿದ್ದಾರೆ, ಮತ್ತೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ವಿ ಚಂದ್ರಶೇಖರ್ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅವ್ರಿಗೆ ಸ್ಟೆಂಟನ್ನು ಹಾಕಿದ್ರು. ಅದು ರೀಸ್ಟೆಂಟ್ ಹಾಕೋದ್ರಿಂದ ಇವತ್ತು ಅವ್ರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ಮತ್ತೆ ಇನ್ನೊಬ್ಬರು ತಮಿಳ್ನಾಡು ತಮಿಳ್ನಾಡು ನಮ್ಮ ನಾಯಕರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದಾರೆ. ಹೀಗೆ ಈಗ ನಾವು ಇಲ್ಲಿಬ್ಬರಿದ್ದೀವಿ, ಇನ್ನು ಮೂರು ಜನ ಅವರು ಬೇರೆ ಪಕ್ಷದ ಕೆಲಸದ ವಿಚಾರವಾಗಿ ಮತ್ತೆ ಒಬ್ಬ ವೈಯಕ್ತಿಕ ಆಸ್ಪತ್ರೆಯ ವಿಚಾರವಾಗಿ ಅಲ್ಲಿದ್ದಾರೆ.
ವಿ ಸಿ ಕೆ ಪಕ್ಷ ಏನು ಈಗ ಮೊದಲನೇ ಹಂತದಲ್ಲಿ ರಾಜಕೀಯದ ಕಡೆಗೆ ಕಾಲಿಡ್ತಾ ಇದೆ. ಇದನ್ನು ಗ್ರಾಮ ಪಂಚಾಯಿತಿಗಳ ಕಡೆಯಿಂದ ಈಗ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಆಗುವಂತಹ ಒಂದು ಅನ್ಯಾಯಗಳು ಮತ್ತು ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಹಳ್ಳಿ ಹಳ್ಳಿಗೂ ಗ್ರಾಮ ಪಂಚಾಯಿತಿಗಳ ಕಡೆ ನಾವು ನಮ್ಮ ಪಕ್ಷದ ಸಂಘಟನೆ, ನಮ್ಮ ಪಕ್ಷದ ರಾಜ್ಯ ಸಮಿತಿ ಸದಸ್ಯರು ಮತ್ತು ಜಿಲ್ಲಾ ಸಮಿತಿಯವರು ಎಲ್ಲ ಪದಾಧಿಕಾರಿಗಳು ಗ್ರಾಮ ಪಂಚಾಯಿತಿಗಳಿಗೆ ಕಾಲಿಡ್ತಾ ಇದ್ದೇವೆ. ಈ ಒಂದು ನಮ್ಮ ವಿ ಸಿ ಕೆ ಪಕ್ಷದ ಕಡೆಯಿಂದ ಎಲ್ಲರಿಗೂ ಕರೆ ಕೊಡ್ತಾ ಇದ್ದೇವೆ. ನಿಮ್ಮ ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳಿದ್ದರೂ ಸಹಿ ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಡೋದಕ್ಕೆ ನಾವೇ ಒಂದು ಜಾಥಾ ಮತ್ತು ಒಂದು ಹೋರಾಟದ ರೂಪುರೇಷೆಗಳನ್ನು ಮಾಡಿ ನಾವೇ ಬರ್ತಾ ಇದ್ದೇವೆ ಅಂತ ಹೇಳ್ತಾ ನಾವು ಕರೆ ಕೊಡ್ತಾ ಇದ್ದೇವೆ. ಈ ಒಂದು ಒಂದು ಜಾಥಾವನ್ನು ಮಾಡೋದಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಸಂಘಟನೆಯವರು, ಎಲ್ಲ ಪದಾಧಿಕಾರಿಗಳು ಬಂದು ಒಗ್ಗೂಡಿ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಸಹ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಇ ಸಿ ಕೆ ಪಾರ್ಟಿಯಿಂದ ನಾವು ಹದಿಮೂರನೇ ತಾರೀಕು ಜಾಥಾ ಹಾಕ್ಕೊಂಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹದಿನಾಲ್ಕನೇ ತಾರೀಕು ವರ್ಷ ವರ್ಷ ಹದಿನಾಲ್ಕನೇ ತಾರೀಕು ಮಾಡ್ತಾರಲ್ಲ, ಹದಿಮೂರನೇ ತಾರೀಕು ಅಂತಲ್ಲ. ಹದಿಮೂರನೇ ತಾರೀಕು ನಾವು ಸರ್ಜಾಪುರ, ಮುಗಳೂರು, ನೆರಿಗೆ ಇಂದ ಹಿಡ್ಕೊಂಡು ಈ ಕಡೆ ಬಿಕ್ಕನಹಳ್ಳಿ ಇಂದ ಹಿಡ್ಕೊಂಡು ಸುತ್ತಕೊಂಡು ನಾವು ಬಂದು ಸರ್ಜಾಪುರ ಎಂಡಾಗ್ತೀವಿ. ಆದ್ದರಿಂದ ನಾವು ವರ್ಷ ಎಲ್ಲ ಪ್ರತಿಯೊಬ್ಬ ಹಳ್ಳಿ ಹಳ್ಳಿಯಲ್ಲೂ ಹದಿನಾಲ್ಕನೇ ತಾರೀಕು ಮಾಡ್ತಾರೆ. ಆದರೆ ಹದಿಮೂರನೇ ತಾರೀಕು ನಾವು ಈಗ ಮಾಡಬೇಕಂದ್ರೆ ಜನಗಳಿಗೆಲ್ಲ ತಿಳುವಳಿಕೆ ಬರಬೇಕಂದ್ರೆ ಹದಿಮೂರನೇ ತಾರೀಕೆ ನಾವು ತಿಳಿಸ್ತೀವಿ. ತಿಳಿಸಿದಾಗ ಆವಾಗ ಅವ್ರು ಎಚ್ಚೆತ್ಕೊಂಡು ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತ ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾರೆ.
ಈ ಕಡೆ.
ವಿ ಸಿ ಕೆ ಪಕ್ಷದಿಂದ ದಿನಾಂಕ ಐದನೇ ತಾರೀಕು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಅನೇಕ ವಿಷಯಗಳನ್ನು ನಾವು ಚರ್ಚೆ ಮಾಡಲಾಗಿದೆ, ಚರ್ಚೆ ಮಾಡಿದ್ದೀವಿ. ಜೊತೆಗೆ ಇವತ್ತೇನು ಹದಿಮೂರನೇ ತಾರೀಕು ಅಂಬೇಡ್ಕರ್ ಜಯಂತಿ ಅಂಗವಾಗಿ ಒಂದು ಬೈಕ್ ಜಾಥಾ ಸಹ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಈ ಬೈಕ್ ಜಾಥಾದ ಉದ್ದೇಶ ಏನಂದರೆ ರಾಜ್ಯಾಧಿಕಾರದ ಕಡೆಗೆ ಜಾಗೃತಿ ಸಂಕಲ್ಪನಾ ಜಾಥಾ ಅಂತ ಹೇಳಿ. ಇವಾಗ ಇತ್ತೀಚಿನ ದಿನಗಳಲ್ಲಿ ಎಪ್ಪತ್ತು ವರ್ಷ ಕಾಂಗ್ರೆಸ್ ಪಕ್ಷ ನಾವು ನೋಡಿದ್ದೀವಿ.
ಕಳೆದ ಒಂದು ಇಪ್ಪತ್ತು ಹದಿನೈದು ವರ್ಷದಿಂದ ಬಿ ಜೆ ಪಿ ಸರ್ಕಾರಕ್ಕೂ ಸಹ ನೋಡಿದ್ದೀವಿ. ಆದರೆ ಇವತ್ತು ಸಂವಿಧಾನ ಜಾರಿ ಮಾಡುವಂಥ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಜಾರಿ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ಜಾರಿ ಮಾಡೋದರಲ್ಲಿ ಸಂಪೂರ್ಣವಾಗಿ ಎರಡು ಪಕ್ಷಗಳು ವಿಫಲವಾಗಿದ್ದಾವೆ. ಹಂಗಾಗಿ ಇವತ್ತಿನ ದಿನಗಳಲ್ಲಿ ಹೊಸದಾಗಿ ನಾವೊಂದು ಪಕ್ಷ ನಮಗೆ ಅನಿವಾರ್ಯ ಇದೆ. ಅಂಬೇಡ್ಕರ್ ಸಿದ್ಧಾಂತಗಳನ್ನು ಪಾಲನೆ ಮಾಡುವಂಥ ಒಂದು ಪಕ್ಷವಾಗಿ ವಿ ಸಿ ಕೆ ಪಕ್ಷ ಇವಾಗ ಏನು ಕರ್ನಾಟಕದಲ್ಲಿ ಈಗ ಪ್ರಾರಂಭಗೊಂಡಿದೆ. ಅದರ ಪೂರಕವಾಗಿ ಬರುವಂಥ ದಿನಗಳಲ್ಲಿ ನಾವು ರಾಜ್ಯಾಧಿಕಾರದ ಕಡೆಗೆ ನಾವು ಸಾಗಬೇಕಂತ ಹೇಳಿ ಈಗ ಸಭೆಯ ತೀರ್ಮಾನ ತಗೊಂಡಿದ್ದೀವಿ. ಈಗ ನಾವು ತಳಮಟ್ಟದ ಹಳ್ಳಿ ಹಳ್ಳಿಗಳಿಗೆ ತಗೊಂಡೋಗಿ ಮತದಾನದ ಒಂದು ಜಾಗೃತಿ ಮೂಡಿಸಿ ಜನಗಳ ಜನಗಳ ಒಳಗೆ ಆ ಮತದಾನದ ಒಂದು ಮೌಲ್ಯತೆ ಏನಂತ ಹೇಳಿ ತಿಳಿಸ್ತಾ ಅವರನ್ನು ಜಾಗೃತಿ ಮೂಡಿಸಿ ಇವತ್ತು ನಾವು ಅವ್ರನ್ನ ಈ ಜಾಥಾದ ಮುಖಾಂತರವಾಗಿ ಒಂದು ಕರೆಯನ್ನು ಕೊಟ್ಟಿದ್ದೇವೆ ವಿ ಸಿ ಕೆ ಪಕ್ಷದಿಂದ. ಹಾಗಾಗಿ ಇವತ್ತು ಸರಿಯಾದಂಥ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಜಾರಿ ಆಗಬೇಕು. ಜಾರಿ ಆಗಬೇಕಂತ ಅಂಬೇಡ್ಕರ್ ಚಿಂತನೆಗಳಲ್ಲಿರುವಂಥ ವ್ಯಕ್ತಿಗಳು ಆ ಸ್ಥಳದಲ್ಲಿ ಹೋದರೆ ಮಾತ್ರನೇ ಅಂಬೇಡ್ಕರ್ ನಿಜವಾದ ಸಂವಿಧಾನ ಜಾರಿ ಆಗೋದು. ಇಲ್ಲಾಂದರೆ ನಾವು ಈ ಬೀದಿಗಳಲ್ಲಿ ನಿಂತು ಹೋರಾಟ ಮಾಡಿ ನಾವು ಧಿಕ್ಕಾರಗಳು ಕೂಗಿ ಮನೆಗೆ ಹೋಗ್ತೀವಿ. ಆದರೆ ನಿಜವಾದಂಥ ಒಂದು ಸಂವಿಧಾನದ ಆಶಯಗಳನ್ನು ನಾವು ಜಾರಿ ಮಾಡಲಿಕ್ಕೆ ಆಗೋದಿಲ್ಲ. ಯಾವೊಬ್ಬ ವ್ಯಕ್ತಿ ಕೈಯಾಗ ಅಧಿಕಾರ ಇರ್ತದೋ ಆ ವ್ಯಕ್ತಿ ಮಾತ್ರನೇ ಆ ಒಂದು ಸಂವಿಧಾನದ ಒಂದು ಆಶಯಗಳನ್ನು ಜಾರಿ ಮಾಡಲಿಕ್ಕಾಗೋದು. ಹಂಗಾಗಿ ಇವತ್ತು ಮುಖ್ಯವಾಗಿ ಸಭೆಯಲ್ಲಿ ತೀರ್ಮಾನ ತಗೊಂಡ ಉದ್ದೇಶ ಏನಂದರೆ ರಾಜ್ಯದ ಕಡೆಗೆ ರಾಜ್ಯಾಧಿಕಾರದ ಕಡೆಗೆ ನಾವು ಸಾಗೋಣ ಅನ್ನೋ ಅನ್ನೋ ಒಂದು ಶ್ಲೋ ಸಂಕಲ್ಪದೊಂದಿಗೆ ನಾವು ತೀರ್ಮಾನ ತಗೊಂಡಿದ್ದೀವಿ. ಬರುವ ದಿನಗಳಲ್ಲಿ ವಿ ಸಿ ಕೆ ಪಕ್ಷವನ್ನು ನಾವು ಕಟ್ಟಿ ಬೆಳೆಸ್ತೀವಿ. ಕರ್ನಾಟಕದಲ್ಲಿ ಒಂದು ಪ್ರಬಲವಾಗಿ ಅದನ್ನು ಜೊತೆಗೆ ನಾವು ನಿಂತು ಜನಸಂಘಟನೆ ಮಾಡಿ ಒಂದು ಮತದಾನದ ಒಂದು ಜಾಗೃತಿ ಮೂಡಿಸೋದ್ರ ಜೊತೆಗೆ ಮತ್ತು ಸಾಮಾನ್ಯ ಸಮಸ್ಯೆಗಳ ಜೊತೆಗೆ ಹೋರಾಟದ ಮುಖಾಂತರ ಇದು ಪಕ್ಷವಾಗಿರದೆ ಮತ್ತು ಒಂದು ಹೋರಾಟದ ಒಂದು ಪಕ್ಷ, ಹೋರಾಟ ಪ್ಲಸ್ ಒಂದು ಪಕ್ಷವಾಗಿ ಇನ್ನು ಮುಂದೆ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಇವತ್ತು ಅನೇಕ ವಿಷಯಗಳು ನಾವು ತೀರ್ಮಾನ ತಗೊಂಡಿದ್ದೀವಿ ವಿ ಸಿ ಕೆ ಪಕ್ಷದಿಂದ.
ಐಸ್ ಕ್ರೀಮ್ ಅಲ್ಲಿ ಇಲ್ಲಪ್ಪ.
ಹಂಗಾಗಿ ಬರುವ ದಿನಗಳಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡ್ತೀವಿ. ಹಂಗೆ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಜೈ ಭೀಮ್. ಏನು ಹದಿಮೂರನೇ ತಾರೀಕು ಅಂಬೇಡ್ಕರ್ ರ್ಯಾಲಿಯನ್ನು ನಾವು ಆನೇಕಲ್ ತಾಲೂಕಿನಲ್ಲಿ ಮಾಡಬೇಕು ಅಂತ ವಿ ಸಿ ಕೆ ಪಕ್ಷದ ವತಿಯಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ರಾಜ್ಯದ ಅಧಿಕಾರವನ್ನು ಪಡೆಯುವಂಥ ನಿಟ್ಟಿನಲ್ಲಿ ಇವತ್ತು ನಾವು ವಿ ಸಿ ಕೆ ಪಕ್ಷವನ್ನು ಬೆಂಬಲಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಎಲ್ಲ ಪಕ್ಷಗಳು ಸಹ ಒಂದು ಗುಲಾಮಗಿರಿಯಲ್ಲಿ ಬದುಕ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅಂತಹ ಒಂದು ಗುಲಾಮಗಿರಿಗೆ ಮತ್ತೆ ನಾವು ಹೋಗುವಂಥದ್ದು ಬೇಡ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಪಕ್ಷಗಳು ಇವತ್ತು ನಮಗೆ ಏನು ಸರ್ಕಾರಗಳು ಜಾರಿ ಮಾಡಿರ್ತಕ್ಕಂಥ ಒಂದು ಅಂಬೇಡ್ಕರ್ ವಿಚಾರವಾಗಿ ಯಾವುದೇ ಒಂದು ಸಮಸ್ಯೆಗಳನ್ನು ಮಾತಾಡೋ ಅಂಥವರು ಇವತ್ತು ವಿಧಾನಸೌಧದಲ್ಲಿ ಯಾರೂ ಇಲ್ಲ. ಅಂಥ ಅಂಥ ಒಂದು ಅಧಿಕಾರ ಪಡ ನಾವು ಕೊಡ್ತಕ್ಕಂಥ ಅಧಿಕಾರವನ್ನು ಪಡ್ಕೊಂಡು ಅವರವರ ಒಂದು ಮನೆಗಳನ್ನು ಅವರ ಒಂದು ಅಭಿವೃದ್ಧಿಯನ್ನು ನೋಡ್ತಾ ಇದ್ದಾರೆ ಹೊರತು ಇವತ್ತು ಜನಗಳ ಪರವಾಗಿ ನಿಂತು ಕೆಲಸ ಮಾಡ್ತಕ್ಕಂಥ ಒಂದು ಯಾವ ಅಧಿಕಾರವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಇವತ್ತು ಕೆಲಸ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವಿವತ್ತು ಏನು ವಿ ಸಿ ಕೆ ಪಕ್ಷವನ್ನು ಬೆಂಬಲಿಸೋಣ. ಇವತ್ತು ದಕ್ಷಿಣ ಭಾರತದ ಕಾನ್ಶಿರಾಮ್ ಥರ ಇವತ್ತು ಅವರ ನಿಟ್ಟಿನಲ್ಲಿ ಇವತ್ತು ನಮ್ಮ ಡಾಕ್ಟರ್ ತೋಳ್ ತಿರುಮಾವಲ್ವನ್ ಸರ್ ಅವರು ಇವತ್ತು ಅವರ ಜೀವನವನ್ನೇ ತ್ಯಜಿಸಿ ಇವತ್ತು ಇಡೀ ಹೋರಾಟಕ್ಕೆ ಅವರ ಜೀವನವನ್ನು ಮೀಸಲಿಟ್ಟಿರ್ತಕ್ಕಂಥದ್ದು ನಮಗೆ ಸಂತೋಷದ ವಿಷಯ. ಅಂಥ ಪಕ್ಷದಲ್ಲಿ ನಾವು ಜೊತೆಗೂಡಿ ಕೆಲಸವನ್ನು ಮಾಡ್ತಾ ಇರೋದು ನಮ್ಗೆ ಇನ್ನೂ ಒಂದು ಒಳ್ಳೆಯ ವಿಚಾರವಾಗಿದೆ. ಅನ್ ಅನ್ ಅಂಥ ಪಕ್ಷಕ್ಕೆ ನಮ್ಮ ಬೆಂಬಲ ಸದಾ ಇರುತ್ತೆ. ಹಾಗೇನೇ ಈ ಏನು ನಮ್ಮ ಪರವಾಗಿ ಇವತ್ತು ಧ್ವನಿ ಎತ್ತಾ ಇರ್ತಕ್ಕಂಥ ವೇಣು ಸರ್ ಅವರ ಹೋರಾಟಗಳಾಗಿರ್ಬೋದು, ಇವತ್ತು ಅವರ ಜನರ ನಿಟ್ಟಿನಲ್ಲಿ ಇವತ್ತು ಜನರಿಗಾಗಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಾಮಾಜಿಕ ಕಾರ್ಯಗಳು ಸಹ ಒಂದು ಜನರನ್ನ ಬೆಂಬಲಿಸಿ ಇವತ್ತು ಅವ್ರ ಹೋರಾಟಗಳಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ಎಲ್ಲ ಜನಗಳಿಗೂ ಇವತ್ತು ನ್ಯಾಯವನ್ನ ಕೊಡೋದಕ್ಕೋಸ್ಕರ ನಮ್ಮ ಜೊತೆಯಲ್ಲಿ ಅವರು ಸದಾ ಕಾಲ ಇವತ್ತು ಬೆಂಬಲವಾಗಿ ನಮಗೆ ನಿಂತಿದ್ದಾರೆ. ಅವ್ರಿಗೆ ನಮ್ಮ ಪರವಾಗಿ ದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಏನು ಈ ವಿ ಸಿ ಕೆ ಪಕ್ಷದಿಂದ ಹದಿಮೂರನೇ ತಾರೀಕು ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ನಾವು ರ್ಯಾಲಿಯನ್ನ, ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೀವಿ. ಇದು ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ. ಮತ್ತೆ ಈ ವಿ ಸಿ ಕೆ ಪಕ್ಷವನ್ನು ನಾವು ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ನಾವು ಒಂದು ಅಭಿವೃದ್ಧಿಯನ್ನ ತರೋ ನಿಟ್ಟಿನಲ್ಲಿ ನಾವು ಮುಂದೆ ಸಾಗ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ವಿ ಸಿ ಕೆ ಪಕ್ಷದ ಎಲ್ಲ ಸದಸ್ಯರಿಗೂ ಹಾಗೂ ಅಧ್ಯಕ್ಷರುಗಳಿಗೂ ಮತ್ತೆ ನಮ್ಮ ವೇಣು ಸರ್ ಅವ್ರಿಗೆ ನನ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ನಾವೇನು ಇದೇ ತಿಂಗಳು ಏಪ್ರಿಲ್ ಹದಿಮೂರನೇ ತಾರೀಕು ಸ್ವತಂತ್ರ ಅಧಿಕಾರದ ಕಡೆಗೆ ಪ್ರತಿಯೊಬ್ಬರು ಸಾಮಾನ್ಯ ಜನರು ಅಧಿಕಾರನ ಪಡ್ಕೊಳ್ಬೇಕು ಅನ್ನೋ ಒಂದು ಸಂಕಲ್ಪ ಯಾತ್ರೆಯನ್ನು ನಾವು ಬೈಕ್ ಜಾಥಾದ ಮೂಲಕ, ಬೈಕ್ ರ್ಯಾಲಿ ಮೂಲಕ ಕೈಗೊಳ್ತಾ ಇದ್ದೀವಿ. ಸೊ ಅದಕ್ಕೆ ಎಲ್ಲ ನಮ್ಮ ವಿ ಸಿ ಕೆ ಸಂಘಟನೆಯವರು, ಪಾರ್ಟಿಯವರು ಇದರಲ್ಲಿ ಜನಗಳಿಗೆ ಅವೇರ್ನೆಸ್ ಮೂಡಿಸಿ ಅನ್ಯಾಯ, ಪ್ರತಿಯೊಂದು ಅನ್ಯಾಯದ ಧ್ವನಿಗೆ ನಮ್ಮ ವಿ ಸಿ ಕೆ ಪಾರ್ಟಿ ಇದೆ ಅಂತ ಈ ಜನಗಳಿಗೆ ಅವೇರ್ನೆಸ್ ಮೂಡಿಸ್ತಿದೆ. ಹಾಗೆ ಈ ತಿಂಗಳಲ್ಲಿ ಬಹಳ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀರಿ ಸೊ ಜನರಿಗಾಗಿ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ಒಂದು ನಾಗರಿಕರು, ಸೋಷಲ್ ರೆಸ್ಪಾನ್ಸಿಬಿಲಿಟಿ ಇರೋರು ಪಾರ್ಟಿಸಿಪೇಟ್ ಮಾಡಬೇಕಂತ ಈ ಒಂದು ವಾಹಿನಿ ಮೂಲಕ ಕೋರ್ಕೊಳ್ತೀವಿ. ಧನ್ಯವಾದ.